Back to Neela Kannada ವ್ಲಾಗ್ಸ್ಗೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅನ್ಕೋತ ಇವತ್ತಿನ ವ್ಲಾಗ್ ಚಾಲೂ ಮಾಡತ್ತೇನೆ ನೋಡ್ರಿ. ಬರ್ರಿ, ನಾ ಎಲ್ಲರಿಗೂ ನೋಡ್ರಿ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನೋಡ್ರಿ. ಪಂಚಮಿ ಐತಿ ನೋಡ್ರಿ ಇವತ್ತು. ಇವತ್ತು ಗೊತ್ತಾತ್ ನಾವು ಉಪವಾಸ ಅದ ನೋಡ್ರಿ. ನಾಗರ ಪಂಚಮಿದು ಯಾರ್ಯಾರು ಉಪವಾಸ ಮಾಡ್ತೀರಿ ನಾಗಪ್ಪಂದಾಗ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಸಮೋಸ ಸ್ಕೂಲಿಗೆ ಹೋದ್ರೆ ನೋಡ್ರಿ, ನಮ್ಮ ಮನ್ಯಾನಾರು ಹೋದ್ರಿ, ಎಲ್ಲರೂ ಹೋಗ್ಯಾರ ನೋಡ್ರಿ. ಈಗ ಉಂಡೆ ಕಟ್ಬೇಕು ಅನ್ಕೊಂಡ ನೋಡ್ರಿ, ಶೇಂಗಾದವು ರೀ. ಬರ್ರಿ, ಇವತ್ತಿನ ವ್ಲಾಗ್ ಹೆಂಗೆ ಹೆಂಗೆ ಹೋಗ್ತೈತಿ ನೋಡುನು. ಟೈಮ್ ಈಗ 10:30 ಆಯ್ತು ನೋಡ್ರಿ. ಟೈಮ್ ಹೆಂಗೆ ಹೊಂಟೈತಿ ಅನ್ನೋದು ಗೊತ್ತಾಗವತ್ತು ರೀ. ಬರ್ರಿ, ನಾಷ್ಟಾಕ ನೋಡ್ರಿ ನಾನು ಉಪ್ಪಿಟ್ಟು ಮಾಡಿದ್ದೀನಿ ರೀ. ಉದುರು ಬ್ಯಾಳಿ ನೋಡ್ರಿ, ಚಪಾತಿ ಮಾಡಿದ್ದೀನಿ ರೀ ಮತ್ತು ದೋಸೆ ಮಾಡಿದ್ದೀನಿ ನೋಡ್ರಿ. ನಾನು ನೀನು ದೋಸೆಗೆ ಹಾಕಿದ್ದೆ ನೋಡ್ರಿ, ಅದ ಸ್ವಲ್ಪ ಹಿಟ್ಟು ಉಳ್ದೈತೆ ಅಂತಲೇ ದೋಸೆ ಮಾಡಿಕೊಟ್ಟಿನಿ ರೀ. ಬೆಳಗ್ಗೆ ನಾಗಪ್ಪನ ತೊಗೊಂಡಿದ್ದೆ ನೋಡ್ರಿ ನಾವು. ಚುನ್ಮರಿ ಏನು ಅಂದ್ರೆ ಇದನ್ನು ಮಾಡಂಗಿಲ್ಲ ನೋಡ್ರಿ, ಬಡಂಗಿ ಅದು ಏನು ಮಾಡಂಗಿಲ್ಲ ರೀ. ಅವಲಕ್ಕಿ ಚೂಡ ತರ್ಬೇಕು ಅನ್ಕೊಂಡನ್ರಿ, ಕೊಂಡ ರೀ. ಸುಳ ಈಗ ನೋಡ್ರಿ ಜಾತ್ರೆ ಸಂಬಂಧ ಭಾಳ ಸ್ವೀಟ್ ಮಾಡಿದ್ದು ರೀ, ತಿಂದು ತಿಂದು ಸಾಕಾಗೈತೆ ರೀ. ಸುಮ್ಮ ತಿನ್ನೋದು ಅಷ್ಟು ಆಗೈತಿ, ಸುಮ್ಮನೆ ನೈವೇದ್ಯ ಪೂರ್ತಿಯಾಗಿ ಸ್ವಲ್ಪ ಮಾಡ್ಬೇಕು ಅನ್ಕೊಂಡನ್ರಿ.
ಪಾರಿವಾಳ ನೋಡ್ರಿ, ಒಂದು ಐದಾರು ಪಾರಿವಾಳ ಇದ್ದವು ರೀ. ನಮ್ಮ ಮನೆ ಬಾಜು ತಂದ ಸಾಕಾತಿದ್ರಿ, ನಮ್ಮ ಮನೆ ಟೆರಸ್ ಮೇಲೆ ಇಟ್ಟಿದ್ರು ನೋಡ್ರಿ. ನಂತರ ರೀ ಅವೆಲ್ಲಕ್ಕೂ ಏನೋ ಆಗಿ ಅವು ಸತ್ತೋರಿ. ಇದೊಂದು ಪಾರಿವಾಳ ಉಳ್ದಿತ್ತು ನೋಡ್ರಿ. ಇದನ್ನು ಬಿಟ್ಟು ಬಂದಿದ್ದು ಕರೆ ರೀ, ವಾಪಸ್ ನಮ್ಮ ಮನೆಗೆ ಬಂದೈತೆ ನೋಡ್ರಿ.
ಅದ ನೋಡ್ರಿ, ಅದಕ್ಕೆ ಚಹಾ ಮಾಡ್ಕೊಳತ್ತೇನೆ ರೀ. ಸ್ವಲ್ಪ ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದ್ರಿ. ಸಾಬುದಾನಿ ನೆನೆ ಹಾಕಿದಾರೆ ರೀ ನಮ್ಮ ಅತ್ತಿ, ಸ್ವಲ್ಪ ಸಾಬುದಾನಿ ಮಾಡ್ಕೋಬೇಕ್ರಿ. ಚಹಾ ಅಂದ್ರನ ಎನರ್ಜಿ ನೋಡ್ರಿ. ಚಹಾ ಎಷ್ಟು ಕುಡಿಬಾರ್ದು ಅನ್ಕೊಂಡ್ರೂ ಕುಡಿಯಾಕ ಬಿಡಾಕ ಆಗವತ್ತು ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಟೈಮ್ ಈಗ 2 ಗಂಟೆ ಆಗೈತೆ ನೋಡ್ರಿ. ನಾನು ಸಾಬುದಾನಿ ನೆನೆ ಹಾಕಿ ನೋಡ್ರಿ, ಸಾಬುದಾನಿ ಮಾಡ್ಕೊಂಡನ್ರಿ. ಸೋಮವಾರ ಉಪವಾಸ ಬತ್ರಿ, ಪಂಚಮಿ ಉಪವಾಸ ಎರಡೂ ಕೂಡಿ ನೋಡ್ರಿ. ಸಾಬುದಾನಿ ಆಯ್ತು ರೀ. ಇಲ್ಲೇ ಚಹಾ ಮಾಡ್ಕೊಂಡ ನೋಡ್ರಿ, ಫಸ್ಟ್ ಕ್ಲಾಸ್. ಇಲ್ಲೇ ಶೇಂಗಾ ಉಂಡೆ ಸಂಬಂಧ ಶೇಂಗಾ ರೆಡಿ ಮಾಡಿ ಇಟ್ಕೊಂಡ್ರಿ. ಶೇಂಗಾದು ಪುಟಾಣಿದು ಕಟ್ಟಬೇಕು ಅನ್ಕೊಂಡ್ರಿ ಸ್ವಲ್ಪ ಸ್ವಲ್ಪ ನೋಡ್ರಿ. ಬೆಲ್ಲ ನಾವು ಒಮ್ಮೆ ತರ್ತೇವೆ ರೀ.
ಅಂದ್ರೆ ರೀ ನಾವು ಬೆಲ್ಲ ಒಮ್ಮೆ ಹಿಂಗೆ ಒಂದೊಂದು ಕೆಜಿ ಅದು ತೊಗೊಳಂಗಿಲ್ಲ ರೀ. 5 ಕೆಜಿ 10 ಕೆಜಿ ತಂದು ಅಂದ್ರೆ ರೀ ಒಂದು 3-4 ತಿಂಗಳು ಆಗ್ತೈತೆ ನೋಡ್ರಿ.
ಬೆಲ್ಲ ಜಜ್ಜಬೇಕು ನೋಡ್ರಿ. ಇಲ್ಲಿ ಆನ್ ಮಾಡ್ಕೊಳತ್ತೆ ನೋಡ್ರಿ ಶೇಂಗಾ ಉಂಡಿಗೆ.
ಶೇಂಗಾ ಉಂಡಿಗೆ ನೋಡ್ರಿ, ತಿನ್ನು ಎಳ್ಳು ನೋಡ್ರಿ, ಬಿಳಿ ಎಳ್ಳ. ಇದನ್ನು ಹಾಕೋದ್ರಿಂದ ರೀ ಟೇಸ್ಟ್ ಮಸ್ತ್ ಬರ್ತೈತೆ ನೋಡ್ರಿ. ಶೇಂಗಾ ಉಂಡೆ ತಿನ್ನಾಕ ರುಚಿ ಹತ್ತಾವ ನೋಡ್ರಿ. ನಮ್ಮ ಅತ್ತಿ ಶೇಂಗಾ ಒಂದೊಂದು ರೌಂಡ್ ಮಿಕ್ಸಿ ಮಾಡತ್ತಾರ್ರಿ. ಗ್ಯಾಸ್ ಕೆಳಗೆ ತೊಗೊಂಡ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಆನ್ ರೆಡಿ ಆಗೈತಿಲ್ಲ ನೋಡೋ ಸಂಬಂಧ ರೀ ಒಂದು ಪ್ಲೇಟ್ ಒಳಗೆ ನೀರು ಹಾಕೊಂಡ ನೋಡ್ರಿ ನಾನು. ಒಂದೇಳೆ ಪಾಕ್ ಬರ್ಬೇಕಂತಾರಲ್ಲ ರೀ, ಉಂಡಿಗೆ ರೆಡಿ ಆಗೈತಿಲ್ಲ ನೋಡೋ ಸಂಬಂಧ ರೀ. ಜಸ್ಟ್ ನೋಡ್ರಿ ನೀರು ಹಾಕಿದನ್ರಿ. ಅದ್ರಾಗ ಹಿಂಗೆ ಒಂದು ಹನಿ ಆನ ರೆಡಿ ಮಾಡತ್ತಿದ್ದೀನಿ ರೀ. ಬೆಲ್ಲದ ಅದನ್ನು ಬಿಡ್ಬೇಕು ನೋಡ್ರಿ. ಬಿಟ್ಟು ಅದನ್ನು ಹಿಂಗೆ ಉಂಡೆ ಮಾಡ್ಬೇಕು ರೀ. ಅಂದ್ರೆ ಅದಿನ್ನ ಉಂಡೆ ಆಗುವತ್ತು ನೋಡ್ರಿ. ಇನ್ನೊಂದು ಸ್ವಲ್ಪ ಬರ್ಬೇಕು ನೋಡ್ರಿ. ಇನ್ನೊಂದು ಚೂರು ಬಂದ್ರೆ ಉಂಡೆ ಹಿಂಗೆ ಮಾಡಿದ ಕೂಡ ಉಂಡಿಗತೆ ರೆಡಿ ಆಗ್ಬೇಕು ನೋಡ್ರಿ. ಅಂದ್ರೆ ಅದು ಪಾಕ ರೆಡಿ ಆಗೈತೆ ಅಂದಂಗೆ ನೋಡ್ರಿ. ಇನ್ನು ಇದು ಇನ್ನೊಂದು ಸ್ವಲ್ಪ ರೀ ಬರ್ಬೇಕು ನೋಡ್ರಿ. ಸ್ವಲ್ಪ ಏಲಕ್ಕಿ ರೀ, ಸ್ವಲ್ಪ ಬಡೆ ಸೋಪ ಹಿಂಗೆ ಮಿಕ್ಸಿ ಮಾಡಿದ್ದು ನೋಡ್ರಿ. ಹಿಂಗೆ ನೋಡ್ರಿ, ಈಗ ರೆಡಿ ಮಾಡತ್ತೀನಿ. ಹಾಂ ನೋಡ್ರಿ, ಈಗ ಪಾಕ ರೆಡಿ ಆಗೈತೆ ನೋಡ್ರಿ. ಹಿಂಗೆ ಒಂದೇ ಕಡೆ ಕುಂಡಬೇಕ್ರಿ ಅದು ನೋಡ್ರಿ. ಈಗ ಇದು ಪಾಕ ರೆಡಿ ಆಗೈತೆ ನೋಡ್ರಿ. ಸ್ವಲ್ಪ ಶೇಂಗಾ ನಾವು ಮೊಟ್ಟೆ ಮೊಟ್ಟೆ ನೋಡ್ರಿ, ಸ್ವಲ್ಪ ರುಬ್ಕೊಂಡವ್ರಿ. ಹಲ್ಲು ಚಲೋ ಇಲ್ಲ ನೋಡ್ರಿ.
ರೇಖಾ ಹಾಕಿ ನೀನೇ ಕೈತದು.
ಹೊರಗಿನೂ ತರ್ತನ ಅನ್ನತ್ತೇಳ್ರಿ.
ಹಾಂ.
ಹೊರಗಿನೂ ತರ್ತನ ಅನ್ನತ್ತೇಳ್ರಿ.
ಮಾಡಕ್ಕೆ ಟೈಮ್ ಬೇಕು ನಮಗ ಭಾಳ.
ಮಾತು ಹೇಳ್ಕೊತಾರ, ಉಡ್ಸಿದಾಗ ಗೊತ್ತಾಗ್ತಿರ್ಕಿಲ್ಲ.
ನೋಡ್ರಿ, ಶ್ರಾವಣದಾಗ ಉಟ್ಕೋತಿದ್ವಿ ನಾವು ಬಳಿ ಉಟ್ಕೊಳಕ.
ಹೆಂಗೆ ಹಾಕ್ತಮ್ಮ?
ಅಂದ್ರೆ ಶ್ರಾವಣ ಸ್ಟಾರ್ಟ್ ಆಗೋಕ್ಕಿಂತ ಮೊದಲು ಉಟ್ಕೋತಿದ್ವಿ ರೀ.
ಏನ್ ತಗೋರಿ ನಾ 80 ರೂಪಾಯಿ.
ಉಟ್ಕೊಳಕ್ಕೆ ಆಗಿರ್ಕಿಲ್ಲ ನೋಡ್ರಿ, ಟೈಮ್ ಸಿಕ್ಕಿರ್ಕಿಲ್ಲ. ಅನ್ನ ಅಂತೇಳಿ ಪಂಚಮಿ ದಿನ ಬಳಿ ಉಟ್ಕೋಬೇಕಂತ ನಾನು ನಮ್ಮ ಅತ್ತಿ ರೀ ಸಾನ್ವಿ ರೀ ಬಳಿ ಉಟ್ಕೊಳಕ್ಕೆ ಹೋಗಿದ್ವಿ ನೋಡ್ರಿ. ಫಸ್ಟ್ ನಮ್ಮ ಅತ್ತಿ ಹೋಗಿ ಸಾಕಿದ್ರು ನೋಡ್ರಿ ಬಳಿ. ಬಳಿ ಅನ್ಕಿರಿ ಒಂದ್ಕಿಂತ ಒಂದು ವೆರೈಟಿ ಇದ್ದು ನೋಡ್ರಿ. ಯಾವ ಉಟ್ಕೋಬೇಕಂತಂದು ನನಗೆ ಕನ್ಫ್ಯೂಸ್ ಆಗಾಕೈತ್ರಿ. ನಾನು ಹಾಕಿ ಬಳಿ ತೊಗೊಂಡ್ರಿ. ನಮ್ಮ ಅತ್ತಿ ಕೈಯಾಗನ ರಿಕ್ ಹಾಕೋತಾರೆ ಅವ್ರು ಬಳಿ. ಎಲ್ಲ ಬಳಿ ಉಡ್ಸ್ಕೊಳತ್ತೀರಿ ನೋಡ್ರಿ. ನಮ್ಮ ಮನಿಂದ್ರ ಅಗದಿ ಸಮೀಪ ಆಕೈತ್ರಿ. ನಮ್ಮ ಮನೆ ಮುಂದಿನ ಕ್ರಾಸ ಐತಿ ನೋಡ್ರಿ ಬಳಿ ಅಂಗಡಿ. ನಮ್ಮ ಅತ್ತಿರ ಕಾಯಿ ಮೇಲೆ ಉಟ್ಕೋತಾರ ನೋಡ್ರಿ. ಇದ್ರಾಗ ನಿಮಗೆ ಬಳಿ ಯಾವ ಇಷ್ಟ ಆದವು ಅಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ.
ಹುಡುಕ್ಯಾಡತ್ತಿದ್ದತ್ತ ಅವ್ನು ನೋಡಿದತ್ತ.
ಸಾನ್ವಿಗೆ ಹಾಕ್ಬಳಿ ತೊಗೊಂಡ್ರಿ, ಬಳಿ ಉಟ್ಕೊಂಡು ಬಂದ. ನಾನು ಚಹಾ ಮಾಡತ್ತೀನಿ ರೀ. ನಮ್ಮ ಮನ್ಯಾನವ್ರು ಉಪವಾಸ ಇದ್ರಿ, ಸಾಬುದಾನಿ ತಿನ್ನತ್ತಿದ್ರು ನೋಡ್ರಿ. ನಾವು ದೇವ್ರಿಗೆ ಹೋಗಾಕ ರೆಡಿ ಅದು ನೋಡ್ರಿ.
ಫ್ರೆಂಡ್ಸ, ಈಗ ದೇವ್ರಿಗೆ ಹೋಗೋ ಸಂಬಂಧ ನೋಡ್ರಿ, ನಾಗಪ್ಪ ಹಾಲು ಎರ್ಯಾಕೆ ಹೋಗೋ ಸಂಬಂಧ ಈಗ ಎಲ್ಲರೂ ರೆಡಿ ಆಗ್ಯಾವ ನೋಡ್ರಿ. ನಮ್ಮ ಮನಿಂದ್ರ ಸ್ವಲ್ಪ ದೂರದಾಗ ನಾಗಪ್ಪನ ಗುಡಿ ಐತ್ರಿ, ಬರ್ರಿ ಹೋಗಿ ಬರೋಣ ಅಂತ. ಇವತ್ತಿನ ಲಾಗ್ ನಿಮಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ದೇವ್ರ ನೈವೇದ್ಯಕ್ಕೆ ನೋಡ್ರಿ ಉಂಡಿ ರೀ ಮತ್ತು ಚಕ್ಲಿ ರೀ ತೊಗೊಂಡು ನೋಡ್ರಿ, ಎಣ್ಣೆ ರೀ, ಹುಡ್ಕಡಿ, ತೆಂಗಿನಕಾಯಿ ನೋಡ್ರಿ.
ಎಲ್ಲರೂ ನಾವು ಹೊಂಟು ನೋಡ್ರಿ ಗುತ್ತಾಪಗ ಹಾಲು ಎರ್ಯಾಕ್ರಿ. ನಮ್ಮ ಮನಿಂದ್ರ ಸ್ವಲ್ಪ ದೂರದಾಗ ಐತೆ ನೋಡ್ರಿ.
ಹಾಯ್ ಮಾಡು.
ಪಾಪ. ಇಸ್ಕೋ. ಓ ಮಾಡೋ. ಅಳಾತ ನೋಡ್ರಿ ಕಿ.
ದೇವ್ರಿಗೆ ಹಾಲು ಎರ್ದು ನೋಡ್ರಿ. ಈಗ ಮಳೆ ಬರತೈತಿ, ಮನೆಗೆ ಹೊಂಟು. ಫ್ರೆಂಡ್ಸ, ಜಸ್ಟ್ ಬಂದು ನೋಡ್ರಿ.
ವಿಡಿಯೋ ಮಾಡೋದು ಬಿಡ್ರಿ.
ಹೊಳೆಗಂಗ ಹೋಗಿ ಹಾಲು ಎರೀರು, ಸಾಯಿಬಾಬಾಗ ಹಾಲು ಎರೀರು. ಮತ್ತು ಮತ್ತು ಯಾವ್ಯಾವ ಹೇಳಲ್ಲ ಬಡ ಬಡ.
ಹೊಳೆಯವ್ವ.
ಹಾಂ, ಹೊಳೆಗೆ ಹಾಲು ಎರೀರು, ಸಿದ್ಧಾರೂಢ ಸ್ವಾಮಿಗೆ ಹಾಲು ಎರೀರು, ನಾಗಪ್ಪಗೆ ಹಾಲು ಎರೀರು.
ರಾಮಪ್ಪ. ರಾಮಪ್ಪ.
ರಾಮಪ್ಪಗೆ ಹಾಲು ಎರೀರು. ಮತ್ತು ಎಲ್ಲ ಸುತ್ತಿನ ದೇವರಿಗೆಲ್ಲ ಹಾಲು ಎರೀರು.
ಎಲ್ಲ ಚತೀಶ್ ಕೋಡಿ ದೇವಾತಿ.
ಎಲ್ಲ ಸುತ್ತಿನ ದೇವರಿಗೆಲ್ಲ ಹಾಲು ಆಂಜನೇಯಾಗ ಹಾಲು ಎರೀರು. ಕೈಲೆ ಕೈಲೆ ಹಾಕು.
ಸಿಕ್ಕಾಪಟ್ಟಿ ಸುಸ್ತಾಗೈತೆ ನೋಡ್ರಿ. ದೇವ್ರದೆಲ್ಲ ಮುಗೀತ್ರಿ. ಇನ್ನು ಸ್ವಲ್ಪ ನಾ ಅನ್ನ ಸಾರ ಮಾಡ್ಬೇಕು ನೋಡ್ರಿ. ಇಲ್ಲಿ ನಮ್ಮ ಮನೆ ಕಡೆ ಶಿವನ ಗುಡಿ ಐತ್ರಿ, ಇಲ್ಲಿ ಊಟ ಐತ್ರಿ. ಸಮೂಹದ ಹುಡುಗ್ಯಾರ್ರಿ. ಸ್ವಲ್ಪ ಅನ್ನ ಸಾರ ಮಾಡ್ತೇನೆ ರೀ, ಮಾಡ್ತೀನಿ ನೋಡ್ರಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೀವು ಪಂಚಮಿ ಯಾವ ಥರ ಆಚರಣೆ ಮಾಡಿರಿ ಅಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತು ಅದಾವೆ ನೋಡ್ರಿ ಆಲ್ಮೋಸ್ಟ್ ಎಲ್ಲ ಕಡೆ ರೀ. ಅಂದ್ರೆ ಗುತ್ತಾಪಗೆ ಹಾಲು ರೀ. ಒಂದೊಂದು ಕಡೆ ರೀ ವಾರ ಇವತ್ತು ಹಿಡ್ದಾರ ಅಂತಂದು ನಾಳೆ ಮಾಡ್ಯಾರ ನೋಡ್ರಿ. ಒಂದೊಂದು ಸೈಡ್ ನಾಳೆ ಅದಾವೆ ರೀ. ನಾಳೆ ಅನ್ಕಿ ಸ್ಕೂಲ್ ಸೂಟಿ ಐತಿ ನೋಡ್ರಿ. ಉಂಡಿ ಚುನ್ಮರಿ ತಿನ್ಕೋತ ಕೂತಿದ್ದು ನೋಡ್ರಿ ನಾವು. ನಾ ಜಾಸ್ತಿ ಫರಾಳ ಮಾಡಕ್ಕೆ ಹೋಗಿಲ್ಲ ನೋಡ್ರಿ. ಯಾಕಂದ್ರೆ ನಾವು ಮನೆ ಜಾತ್ರೆಯಾಗ ಮಾಡಿದ್ದು ಭಾಳ ಮಾಡಿದ್ದು ನೋಡ್ರಿ ಉಂಡೆ ಅದು ನೋಡ್ರಿ. ಹಿಂಗಂದ್ರೆ ತಿನ್ನಂಗಿಲ್ಲ ಅಂತ ಹೇಳಿ ನಾವು ಜಾಸ್ತಿ ಮಾಡಕ್ಕೆ ಹೋಗ್ಲಿಲ್ಲ ನೋಡ್ರಿ. ಈಗಿನ ಪಂಚಮಿ ಕಿತ್ರ ರೀ ನಾವು ಸಣ್ಣ ಇದ್ದಾಗ ಮಾಡೋ ಪಂಚಮಿ ಬೆಸ್ಟ್ ಅನಿಸ್ತೈತಿ ನೋಡ್ರಿ. ಯಾಕಂದ್ರೆ ರೀ 4-5 ದಿನ ಇರ್ತಾವೆ ಉಂಡೆ ನೋಡ್ರಿ. ಒಬ್ಬೊಬ್ರ ಮನ್ಯಾಗ ಒಂದೊಂದು ದಿನ ಉಂಡೆ ಕಟ್ತಿದ್ವು ರೀ. ಮತ್ತು ರೀ ಅವ್ರ ಕಲರ್ ಕಲರ್ ರಂಗೋಲಿ ಎಲ್ಲ ಕೂಡ್ಸಿ ರಂಗೋಲಿ ತೆಗೀದ್ರಿ. ಅದ ಸಣ್ಣ ಇರ್ತಾಗಿಂದ್ರೆ ಮಸ್ತ್ ನೋಡ್ರಿ. ಈಗೇನು ರೀ ಮಾಡ್ತಾರೆ, ಬಟ್ ಎಲ್ಲರೂ ಅವ್ರವ್ರ ಮನೆ ಪೂರ್ತೈತ್ರಿ. ಮೊದಲು ನಮ್ದು ಹಂಗೆ ಇರಕ್ಕಿಲ್ಲ ನೋಡ್ರಿ, ಎಲ್ಲರೂ ಕೂಡಿ ಮಾಡೋದು ರೀ. ಇವತ್ತನ್ಕಿ ಉಪವಾಸ ಬಿಡಂಗಿಲ್ಲ ನೋಡ್ರಿ. ನಮ್ಮ ಕಡೆ ಎಲ್ಲ ನಾಳೆ ಉಪವಾಸ ಬಿಡ್ತಾರೆ ರೀ. ಒಂದೊಂದು ಸೈಡ್ ಎಲ್ಲ ಇವತ್ತೇ ಬಿಡ್ತಾರೆ ನೋಡ್ರಿ ಉಪವಾಸ. ಅಂದ್ರೆ ನಮ್ಮ ಸೈಡ್ ಇಲ್ಲ ನೋಡ್ರಿ, ನಾಳೆ ಬಿಡ್ತೀವಿ ನೋಡ್ರಿ ನಾವು ಉಪವಾಸ. ನಾಳೆ ನೋಡ್ರಿ ಹೋಳ್ಗೆ ಮಾಡಿ ದೇವ್ರಿಗೆ ನಾಗಪ್ಪ ನೈವೇದ್ಯ ಕೊಟ್ಟ ನಂತರ ರೀ ಉಪವಾಸ ಬಿಡ್ಬೇಕು ನೋಡ್ರಿ. ನಾವು ಅವ್ರಿಗೆ ಗುಳೋಗ ನೋಡ್ರಿ, ಲಾಸ್ಟ್ನೇ ಗುಳೋಗ ಸದ್ಕ ನೋಡ್ರಿ ಚುಚ್ಚಿ ಮೊಳಕೆ ಬರ್ಸ್ತಿದ್ವಿ ರೀ. ಮೊಳಕೆ ಬರ್ಸೋದು ಒಂದು ಕಾಂಪಿಟೇಷನ್ ನೋಡ್ರಿ, ಯಾರು ಜಾಸ್ತಿ ಬೆಳೆದಿರ್ತೈತಿ ನೋಡ್ಬೇಕ್ರಿ. ಹಂಗೆ ಬೆಳೆಸ್ತಿದ್ವಿ. ಈಗೇನಿಲ್ಲ ನೋಡ್ರಿ, ಇಲ್ಲಿ ಸಿಕ್ಕೇ ಎಲ್ಲರೂ ನಾವು ಹಿಂಗಂದ ಸದ್ಕ ಏನ ಚುಚ್ಚಿರ್ಕಿಲ್ಲ ರೀ ಗುಳೋಗ. ಟೈಮ 11 ಗಂಟೆ ಆಗೈತೆ ನೋಡ್ರಿ. ಈಗ ಮೆಹಂದಿ ಹಚ್ಕೊಂಡು ರೀ. ಸಾನು ತೋರ್ಸ್ನಿಂದ ಸಾನು ಮೆಹಂದಿ ಹೆಚ್ಚಿನ್ರಿ. ಇನ್ನೂ ಆಕೆ ಮಕ್ಕೊಂದಿಲ್ಲ ನೋಡ್ರಿ.
ನೋಡ್ರಿ, ಇವತ್ತಿನ ದಿನ ಮುಗೀತ್ರಿ. ನಾಳೆ ಮತ್ತೆ ಬ್ಯಾಳಿ ಹಾಕ್ಬೇಕ್ರಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ಅಂತ ನಾಳಿನ ವ್ಲಾಗ್ದಾಗ ರೀ. ಬಾಯ್ ರೀ.